Puneeth rajkumarರ ಹುಟ್ಟು ಹಬ್ಬದ ಸಂದರ್ಭದಲ್ಲಿ ರಾಜಕುಮಾರ ಚಿತ್ರತಂಡ ಅಪ್ಪು ಡ್ಯಾನ್ಸ್ ಟೀಸರ್ ಬಿಡುಗಡೆ ಮಾಡಿದೆ. ಹೌದು, ಜನ್ಮದಿನದ ಮುನ್ನ ದಿನವೇ ಟೀಸರ್ ಬಿಡುಗಡೆಯಾಗಿದ್ದು ಅಭಿಮಾನಿಗಳಲ್ಲಿ puneeth ಮಾಡಿರುವ ಡ್ಯಾನ್ಸಿಗೆ ಮನಸೋತಿದ್ದಾರೆ. ಅಷ್ಟೇ ಅಲ್ಲದೆ ಇನ್ನು ಸಾಮಾಜಿಕ ಮಾಧ್ಯಮಗಳಲ್ಲಿ ರಾಜಕುಮಾರ ಸದ್ಯದ ಟ್ರೆಂಡ್ ಆಗಿದೆ. ಟೀಸರ್ ಬಿಡುಗಡೆಯಾದ ಒಂದೇ ದಿನದಲ್ಲಿ 6,02,248 ಲಕ್ಷ ಜನರ ವೀಕ್ಷಣೆಯನ್ನ ಈ ಟೀಸರ್ ಕಂಡಿದೆ. ಅಷ್ಟೇ ಅಲ್ಲದೆ 20,000 ಲೈಕ್ಗಳನ್ನ ಒಂದು ದಿನದಲ್ಲಿ. ಅಷ್ಟೇ ಅಲ್ಲದೆ ಈ ಚಿತ್ರದಲ್ಲಿ ಬಹುದೊಡ್ಡ ತಾರಾಗಣವಿದೆ. ಅನಂತ್ನಾಗ್, ಪ್ರಕಾಶ್ ರಾಜ್, ದತ್ತಣ್ಣ, ಅಚ್ಯುತ್ ಕುಮಾರ್, ಸಾಧು ಕೋಕಿಲ, ಚಿಕ್ಕಣ್ಣ, ಹೊನ್ನವಳ್ಳಿ ಕೃಷ್ಣ, ಸಿದ್ಲಿಂಗ ಶ್ರೀಧರ್ ಹಾಗೂ ಇತರ ಕಲಾವಿದರ ಅಭಿನಯವಿದೆ. ಹಾಗೆ ಈ ಚಿತ್ರವನ್ನ ಸಂತೋಷ್ ಆನಂದ್ ರಾಮ್ ನಿರ್ದೇಶಿಸಿದ್ದು, ವಿ ಹರಿಕೃಷ್ಣ ಸಂಗೀತವಿದೆ. ಪ್ರಿಯಾ ಆನಂದ್ ಅವರು ರಾಜಕುಮಾರನಿಗೆ ಜೊತೆಯಾಗಿ puneethಗೆ ನಾಯಕಿಯಾಗಿ ಕಾಣಿಸಿಕೊಂಡಿದ್ದಾರೆ. ಇನ್ನೇನು ರಾಜಕುಮಾರ ಯುಗಾದಿ ಹಬ್ಬದಂದು ಬಿಡುಗಡೆಯಾಗಿ ನಮ್ಮ ಮುಂದೆ ಬಂದು ಅಭಿಮಾನಿಗಳಲ್ಲಿ ಹುಚ್ಚೆಬ್ಬಿಸೋದ್ರಲ್ಲಿ ಸಂದೇಹನೇ ಇಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannadaವನ್ನು ಸಬ್ಸ್ಕ್ರೈಬ್ ಮಾಡಿ.